Hey hi hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಇವತ್ತು ಒಂದು ಸ್ಪೆಷಲ್ ಆದ swt recipe ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದು ಬಂದ್ಬಿಟ್ಟು ತುಂಬ ಸ್ಪೆಷಲ್ ಆಗಿದೆ, ಸ್ವೀಟಲ್ಲಿ ನನ್ನ ಫೇವ್ರೇಟ್ ಅಂತ ಅನ್ಬೋದು. ಸೊ ನನ್ನ channel P S life and ಲಿವಿಂಗಲ್ಲಿ ಈ ವಿಡಿಯೋನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನೇ ತಪ್ಪಿದ್ರೂ ಕಮೆಂಟ್ ಮೂಲಕ ನನಗೆ ನೀವು ಮೆಸೇಜ್ ಮಾಡಿ ತಿಳಿಸ್ಬೋದು. ಏನಂದರೆ ಈ ಈ ರೆಸಿಪಿ ತುಂಬ ಈಸಿಯಾಗಿದೆ, ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಈಸಿಯಾಗಿರುತ್ತೆ. ಜಸ್ಟ್ ಪೇಷನ್ಸ್ ಆಗಿ ಮತ್ತು ಪ್ರೀತಿಯಿಂದ ಯಾವುದೇ ಅಡುಗೆ ಮಾಡಿದರೆ ಎಸ್ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂತೀವಲ್ಲ. ಸೊ ಅದೇ ಥರ ಈ ರೆಸಿಪಿ ಅಂದರೆ ಉತ್ತರ ಕರ್ನಾಟಕದ ವಿಶೇಷ ಹಾಲು ಹುಗ್ಗಿ ಮಾಡೋಣ ಬನ್ನಿ. ಸೊ ಅದಕ್ಕೆ ಬಂದುಬಿಟ್ಟು ಫಸ್ಟು ಏನು ಮಾಡಿದ್ದೆ, ಕುಟ್ಟಿರುವ ಗೋಧಿ ಇರುತ್ತಲ್ಲ, ಅದಕ್ಕೆ ನಾನು ಫುಲ್ ಓವರ್ ನೈಟು ನೆನೆ ಹಾಕಿಬಿಟ್ಟಿದ್ದೆ. ಸೊ ನೋಡಿ, ವಾಶ್ ಎರಡು ಮೂರು ಸಲ ವಾಶ್ ಮಾಡಿ ಅದಕ್ಕೆ ನಾನು ನೀರು ತುಂಬಿ ನೆನೆ ಹಾಕಿಟ್ಬಿಟ್ಟಿದ್ದೆ ಮತ್ತು ಮುಚ್ಚಳ ಮುಚ್ಚಿಬಿಟ್ಟಿದ್ದೆ ನೈಟಲ್ಲಿ. ಅದರ ಜೊತೆಗೆ ನಾನು ಸಾಬುದಾನ ಇರುತ್ತಲ್ಲ, ಅದನ್ನು ಕೂಡ ನಾನು ಟೂ ತ್ರೀ ಟೈಮ್ ವಾಶ್ ಮಾಡಿ ಅದಕ್ಕೆ ಕೂಡ ನೀರು ಹಾಕಿ ನೆನೆ ಹಾಕಿ ಇಟ್ಬಿಟ್ಟಿದ್ದೆ ಓವರ್ ನೈಟ್ ಫ್ರೆಂಡ್ಸ್. ಸೊ ಬೆಳಗ್ಗೆ ಬಂದುಬಿಟ್ಟು ಏನಂದ್ರೆ ಮನೆಯಲ್ಲಿ ಒಲೆಯಲ್ಲೇ ಮಾಡೋನು ಚೆನ್ನಾಗಿರುತ್ತೆ, ಹುಗ್ಗಿ ಅಂದರೆ ಸ್ಪೆಷಲ್ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ. ಸೊ ಎಲ್ಲ ಸ್ಟಾರ್ಟ್ ಅಂತ ಒಲೆಯಲ್ಲಿ ನಮ್ಮಮ್ಮ ಒಲೆ ಹಚ್ ಹಚ್ಕೊಟ್ರು. ಸೊ ಬೆಳಗ್ಗೆ ನೋಡಿ ಈ ಥರ ಆಗಿರುತ್ತೆ ಹುಗ್ಗಿ. ನೆನೆ ನಾವು ನೆನೆದಿಟ್ಟಿದ್ದೀವಲ್ಲ ನೈಟಲ್ಲಿ, ಈ ಥರ ಸಾಫ್ಟ್ ಆಗಿರುತ್ತೆ. ಸೊ ಸಾಬುದಾನ ಕೂಡ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಅದೇ ಥರ ನೋಡಿ ಚೆನ್ನಾಗಿ ಸಾಫ್ಟ್ ಆಗಿದೆ, ನೀರು ಕೂಡ ಎಲ್ಲ ಅದು ಹೀರ್ಕೊಂಡಿದೆ. ಸೊ ಏನಾಯ್ತು ಅಂದರೆ ಅದು ಪಾತ್ರೆ ಇತ್ತಲ್ಲ, ಅದು ತುಂಬ ಚಿಕ್ಕದು ಅನ್ನಿಸ್ತು. ನಮ್ಮಮ್ಮ ಅಂದರೆ ಇದರಲ್ಲಿ ಆಗಲ್ಲ, ಸೊ ದೊಡ್ಡ ಪಾತ್ರೆ ತಗೋ ಅಂತ ಅಂತ ಹೇಳಿದರು. ಸೊ ನಾನು ಒಂದು ದೊಡ್ಡ ಬಗೋಣಿ ತೊಗೊಂಡು ಅದಕ್ಕೆ ಬೂದಿ ಮತ್ತು ನೀರಿಂದ ಅದರ ಸುತ್ತಲೇ ನಾನು ಸವರ್ತಾ ಇದ್ದೀನಿ ಬೂದಿಯನ್ನು. ಏಕೆಂದರೆ ನೆಕ್ಸ್ಟು ನಾವು ವಾಶ್ ಮಾಡೋ ಟೈಮಲ್ಲಿ ನಮಗೆ ಜಾಸ್ತಿ ಏನಂದರೆ ಪ್ರಾಬ್ಲಮ್ ಆಗಲ್ಲ, ಈಸಿಯಾಗಿ ಅದು ಎಲ್ಲ ಬ್ಲ್ಯಾಕ್ ಎಲ್ಲ ಹೋಗಿಬಿಡುತ್ತೆ ಅಂತ ಅಷ್ಟೇ. ಸೊ ಇದು ಈಸಿ ಮಹಾ ಟಿಪ್ಸ್ ಅಂತ ಅನ್ಕೋಬೋದು ಅಷ್ಟೇ. ಸೊ ಈ ಪಾತ್ರೆ ನಾನು ಯೂಸ್ ಮಾಡಿಕೊಂಡು ಅದೇ ಪಾತ್ರೆಯಲ್ಲಿ ನಾನು ನೀರು ಹಾ ಆ್ಯಡ್ ಮಾಡಿಕೊಂಡೆ, ಮತ್ತು ಒಲೆ ಸ್ಟಾರ್ಟ್ ಮಾಡಿದೆ. ಇನ್ನು ಒಲೆ ಸುಮ್ಮ ಸ್ವಲ್ಪ ಪ್ರಾಬ್ಲಮ್ ಕೊಡುತ್ತೆ, ಬಟ್ ಅದೇ ಥರ ಟೇಸ್ಟಿಯಾಗೂ ಬರುತ್ತೆ ಫ್ರೆಂಡ್ಸ್ ಅಡುಗೆ ಕೂಡ. ಇವಾಗ ನೋಡ್ಬೋದು ನೀರು ಕೂಡ ತುಂಬ ಕುದೀತಾ ಇದೆ. ಎಸ್, ಸೊ ಇವಾಗ ನಾವೇನು ಮಾಡೋದಂದರೆ ಹುಗ್ಗಿ ನಾವು ನೆನೆದಿಟ್ಟಿದ್ದೇವಲ್ಲ, ಅಂದರೆ ಗೋಧಿ, ಆ ಗೋಧಿ ಆ ನೀರು ಸಮೇತವನ್ನು ನಾವು ಅದೇ ಕುದೀತಾ ಇರೋ ನೀರಲ್ಲಿ ಆ್ಯಡ್ ಮಾಡ್ಕೋಬೇಕು. ಮತ್ತೇನಂದರೆ ಫ್ರೆಂಡ್ಸ್, ಒಲೆ ಮೇಲೆ ಮಾಡಿದ್ರೆ ಯಾವುದೇ ಅಡುಗೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನನಗೆ ಪರ್ಸ್ನಲಿ ನಾವು ಊರ ಕಡೆ ಹೋದರೆ ಒಲೆನೇ ಪ್ರಿಫರ್ ಮಾಡೋದು, ಯಾಕಂದರೆ ಆ ಟೇಸ್ಟೇ ಬೇರೆದು, ಸ್ವರ್ಗನೇ ಅನ್ಬೋದು. ಸೊ ನೆಕ್ಸ್ಟಲ್ಲಿ ನಾನು ಏನು ಮಾಡಿದೆ ಅಂದರೆ ಕಡಲೆಬೇಳೆ ಇರುತ್ತಲ್ಲ, ಅದನ್ನು ನಾನು ಸ್ವಲ್ಪ ಒಂದೆರಡು ಒನ್ ಒನ್ ಅವರು ನಾನು ನೆನೆದಿಟ್ಟಿದ್ದೆ ವಾಶ್ ಮಾಡಿ. ಸೊ ಅದಕ್ಕೂ ಕೂಡ ನಾವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತೊಗೋಬಾರ್ದು, ಸ್ವಲ್ಪ ಕ್ವಾಂಟಿಟಿ ತೊಗೊಂಡು ಅದಕ್ಕೆ ಕೂಡ ನಾನು ಅದೇ ನೀರಲ್ಲಿ ಗೋಧಿ ಜೊತೆ ಆ್ಯಡ್ ಮಾಡಿಕೊಂಡೆ. ನೋಡಿ, ಆವಾಗಲೇ ನಾವು ಗೋಧಿ ಯಾವಾಗ ಆ್ಯಡ್ ಮಾಡ್ತೀವಲ್ಲ, ಅದೇ ಒಂದು ಫೈವ್ ಮಿನಿಟ್ ಆದಮೇಲೆ ಕಡಲೆಬೇಳೆ ಕೂಡ ನಾವು ಆ್ಯಡ್ ಮಾಡ್ಕೋಬೇಕು. ಮತ್ತು ಫುಲ್ ಚೆನ್ನಾಗಿ ಸೌಟಿಂದ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಏನು ಒಬ್ಬರು ಅಲ್ಲಿ ಹುಗ್ಗಿ ಮಾಡೋ ಟೈಮಲ್ಲಿ ಒಬ್ಬರು ಅಲ್ಲಿ ಇರ್ಬೇಕು ಫ್ರೆಂಡ್ಸ್. ಸೊ ಅಂದರೆ ಫುಲ್ಲು ಮಿಕ್ಸ್ ಮಾಡ್ಕೋತಾ ಇರಬೇಕಾಗತ್ತೆ. ಅದೇ ಇಲ್ಲಾಂದರೆ ಹುಗ್ಗಿ ಹತ್ ಹುಗ್ಗಿ ಹತ್ಬಿಡುತ್ತೆ ಫ್ರೆಂಡ್ಸ್. ಸೊ ಅಷ್ಟರಲ್ಲಿ ನಾನು ಏನು ಅಂದ್ಕೊಂಡೆ, ಡ್ರೈ ಫ್ರೂಟ್ಸನ್ನು ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಅಲ್ಲಿ ಹುಗ್ಗಿ ಬೇಯ್ತಾ ಇದೆ ಅಲ್ಲ, ಸೊ ಅಷ್ಟರಲ್ಲಿ ಸೈಡ್ ಇದು ಮಾಡ್ಕೊಳ್ಳೋಣ ಅಂತ ನಾನು ಗ್ಯಾಸಲ್ಲಿನೇ ಡ್ರೈ ಫ್ರೂಟ್ಸು ಮತ್ತು ಒಣ ಕೊಬ್ಬರಿ ಐತಲ್ಲ ಅದನ್ನು ಅದು ಸ್ವಲ್ಪ ಇತ್ತ. ಸೊ ಹೀಗಾಗಿ ಒಣ ಕೊಬ್ಬರಿ ಮತ್ತು ಕಾಜು ಮತ್ತು ಬಾದಾಮಿ ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿ ಇವು ನಾಲ್ಕನ್ನು ಚೆನ್ನಾಗಿ ಮೀಡಿಯಮ್ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದೇ ಥರ ಇದೇ ಯಾವುದೇ ಸ್ವೀಟಲ್ಲಿ ಡ್ರೈ ಫ್ರೂಟ್ಸ್ ಅಂದರೆ ಏನೋ ಒಂದು ಕೇಕ್ ಮೇಲೆ ಚೆರಿ ಥರ ಇರುತ್ತಲ್ಲ, ತುಂಬ ಟೇಸ್ಟಿಯಾಗಿ ಅನಿಸುತ್ತೆ. ಅದರ ಜೊತೆಗೆ ತುಪ್ಪ ತುಪ್ಪದಲ್ಲಿ ನಾವು ಹುರ್ತಿ ಹುರಿತಾ ಇದ್ದೀವಿ ಅಂದರೆ ತುಂಬಾ ಟೇಸ್ಟಿ, ಸ್ವರ್ಗನೇ ಅನ್ಬೋದು ಫ್ರೆಂಡ್ಸ್. ಎಸ್, ಸೊ ಇವಾಗ ನಾನು ಫ್ರೈ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಂಡ್ಬಿಟ್ಟೆ ಡ್ರೈ ಫ್ರೂಟ್ಸ್ ಎಲ್ಲ. ಸೊ ಇವಾಗ ನಾನು ಸಾಬುದಾನದ ಕ್ಲಿಪ್ಪಿಂಗ್ ನಾನು ತೆಗ್ದಿಲ್ಲ ಫ್ರೆಂಡ್ಸ್, ವಿಡಿಯೋ ತೆಗಿತಾ ಇದ್ದೀನಿ ಅಂದ್ಕೊಂಡು ಅದು ಆ್ಯಡ್ ಅದು ವಿಡಿಯೋ ಆಗಲೇ ಇಲ್ಲ. ಸೊ ಬಟ್ ನಾನಾದರೆ ಈ ಉಗ್ ಹುಗ್ಗಿಯಲ್ಲಿ ನಾನು ಹಾಕಿದ್ದೀನಿ ಸಾಬುದಾನ ಕೂಡ. ಇವಾಗ ನೋಡಿ ಚೆನ್ನಾಗಿ ಬೈ ಬೆಂದಿದೆ, ಆಲ್ಮೋಸ್ಟ್ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಆಗಿದೆ. ಸೊ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಬೆಂದಿದೆ ಅನ್ನೋಷ್ಟರಲ್ಲಿ ನಾವೇನು ಮಾಡಬೇಕಂದ್ರೆ ಬೆಲ್ಲ ಇರುತ್ತಲ್ಲ, ಬೆಲ್ಲ ಚೆನ್ನಾಗಿ ಕುಟ್ಟಿ ಅದು ಸಣ್ಣ ಪುಡಿ ಮಾಡಿಕೊಂಡು ಅದನ್ನು ಕೂಡ ಇವಾಗ ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೆವೆಂಟಿ ಏಯ್ಟಿ ಪರ್ಸೆಂಟು ಗೋಧಿ ಬೆಂದಿದೆ, ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡ್ರೆ ಆವಾಗೇ ನಾವು ಬೆಲ್ಲ ಆ್ಯಡ್ ಮಾಡಬೇಕು. ಅದೇ ಕರೆಕ್ಟ್ ಟೈಮ್ ಇರುತ್ತೆ ಫ್ರೆಂಡ್ಸ್. ಮತ್ತು ಬೆಲ್ಲ ಹಾಕಿದ ತಕ್ಷಣ ಅಂದರೆ ಕೈ ನಮ್ಮದು ಸುಮ್ಮನೆ ಇರಲೇಬಾರ್ದು ಫ್ರೆಂಡ್ಸ್, ಯಾರಾದರೂ ಒಬ್ಬರು ಅಲ್ಲಿ ಇರಲೇಬೇಕು ಅದನ್ನು ಮಿಕ್ಸ್ ಮಾಡ್ಕೊಳಕ್ಕೆ. ಆವಾಗ ನಮ್ಮ ತಮ್ಮ ಇದ್ದರು ಅಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದರು, ಅವರು ಹೆಲ್ಪ್ ಮಾಡ್ತಾಯಿದ್ರು ಅಷ್ಟೇ. ಮತ್ತು ಇವಾಗ ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬೆಂದಿತಾ ಇದೆ ಬೆಂದಿದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿದ್ದೀವಿ. ಆ್ಯಕ್ಚುಲಿ ಹಾಲು ಆ್ಯಡ್ ಮಾಡಬೇಕಿತ್ತು, ಬಟ್ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ನಮ್ಮ ತಮ್ಮ ಹೇಳಿಬಿಟ್ಟ. ಸೊ ನಡಿ ಮಾ ಹಾಕೋನು ಅಂತ ಡ್ರೈ ಫ್ರೂಟ್ಸ್ ಹಾಕಿ ನೆಕ್ಸ್ಟಲ್ಲಿ ಬಂದುಬಿಟ್ಟು ಲಾಸ್ಟಲ್ಲಿ ಇದು ಹಾಲಿರುತ್ತಲ್ಲ, ಹಾಲು ಆ್ಯಡ್ ಮಾಡಿದೆ. ಅಂದರೆ ಒಂದು ಪಾಕೆಟು ಹಾಫ್ ಲೀಟರ್ ಹಾಲು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಇವಾಗ ನೀವು ನೋಡ್ಬೋದು ಏನು ಚೆನ್ನಾಗಾಗಿದೆ, ಏನು ಸೂಪರಾಗಿದೆ. ಇದರಲ್ಲಿ ತುಪ್ಪ ಸವರಿ ನಾವು ತಿಂದರೆ ಅದು ಸ್ವರ್ಗನೇ ಫ್ರೆಂಡ್ಸ್. ಪ್ಲೀಸ್ ಈ ವಿಡಿಯೋನ ಎನ್ ಎಂಡ್ವರೆಗೂ ನೋಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಈಸಿ ಆ್ಯಂಡ್ ಸೂಪರ್ ಆಗಿರೋ ರೆಸಿಪಿ ಇದೆ. Thank you for watching.